Bigg Boss Kannada ಹತ್ತು ಸೀಸನ್ಗಳನ್ನ ಮುಗಿಸಿ ಇದೀಗ ಹನ್ನೊಂದನೇ ಸೀಸನ್ಗೆ ಕಾಲಿಡ್ತಾ ಇದೆ. ಹೆಚ್ಚು ಕಡಿಮೆ ಅಕ್ಟೋಬರ್ನಿಂದ ಬಿಗ್ ಬಾಸ್ ಶುರುವಾಗಲಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಅದಕ್ಕಾಗಿ ಬಿಗ್ ಬಾಸ್ ಮನೆ ಹೊಸ ರೀತಿಯಲ್ಲಿ ಸಿಂಗಾರಗೊಳ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಅನ್ನ ವಿಶೇಷ ರೀತಿಯಲ್ಲಿ ಪ್ರಸಾರ ಮಾಡೋದಕ್ಕೆ ಬಿಗ್ ಬಾಸ್ ಟೀಮ್ ಕೂಡ ರೆಡಿ ಆಗ್ತದೆ. ಆತ ಸುದೀಪ್ ಪ್ರೋಮೋ ಶೂಟ್ನಲ್ಲಿ ಭಾಗಿಯಾಗಿದ್ರೆ, ಇತ್ತ ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಹೋಗ್ಲಿದ್ದಾರೆ ಅನ್ನೋ ಕುತೂಹಲ ಕ್ರಿಯೇಟ್ ಆಗಿದೆ. ಜೊತೆಗೆ ಅಚ್ಚರಿಯ ಹೆಸರುಗಳು ಕೂಡ ಕೇಳಿಬಂದಿದೆ. ಖಾಸಗಿ ವಿಡಿಯೋ ಕಾರಣದಿಂದಾಗಿ ಹೆಚ್ಚು ಸುದ್ದಿ ಆದವರು ಕನ್ನಡದವರೇ ಆಗಿರುವ ಈಗ ಪರಭಾಷೆ ಪಾಲಾಗಿರುವ jyothi rai ಈ ಬಾರಿ ಬಿಗ್ ಬಾಸ್ ಮನೆಯ ಬಿಸಿ ಹೆಚ್ಚಿಸಲಿದ್ದಾರೆ ಅಂತ ಹೇಳಲಾಗಿತ್ತು. ಅತಿ ಹೆಚ್ಚು ಇವರ ಹೆಸರೇ ಚಾಲ್ತಿಯಲ್ಲಿ ಕೂಡ ಇತ್ತು. ಸಾಕಷ್ಟು ಕಾಂಟ್ರವರ್ಸಿಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಹಚ್ಚಿದ jyothi rai ಬಿಗ್ ಬಾಸ್ ಮನೆಗೆ ಬಲಗಾಲಿಟ್ಟು ಬರೋ ಮೊದಲ ಅತಿಥಿ ಅಂತ ಹೇಳಲಾಗಿತ್ತು. ಆದ್ರೆ ನಾನು ಬಿಗ್ ಬಾಸ್ಗೆ ಬರಲಾರೆ ಅಂತ ಹೇಳೋ ಮೂಲಕ ಕ್ಯೂರಿಯಾಸಿಟಿಯನ್ನ ತಣ್ಣಗ್ ಮಾಡಿದ್ದಾರೆ ಜ್ಯೋತಿ. ಆದ್ರೆ ಇದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು. ಕಳೆದ ಬಾರಿ ಬಿಗ್ ಬಾಸ್ ಮನೆಯಲ್ಲಿದ್ದ ತುಕಾಲಿ ಸಂತು ಪತ್ನಿ ಮಾನಸ ಕೂಡ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಇರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಕಳೆದ ಬಾರಿ ಒಂದು ದಿನದ ಮಟ್ಟಿಗೆ ಬಿಗ್ ಬಾಸ್ ಮನೆಯೊಳಗೆ ಮಾನಸ ಬಂದಿದ್ರು, ಸಖತ್ ಎಂಟರ್ಟೈನ್ಮೆಂಟ್ ಕೂಡ ಕೊಟ್ಟಿದ್ರು. ಹಲವಾರು ರಿಯಾಲಿಟಿ ಶೋಗಳಲ್ಲಿ ಮಾನಸ ಮತ್ತು ಸಂತು ಇಬ್ರು ಜಂಟಿಯಾಗಿ ಶೋ ಮಾಡಿ ಸಾಕಷ್ಟು ಮನರಂಜನೆ ನೀಡಿದ್ದಾರೆ. ಹಾಗಾಗಿ ಈ ಬಾರಿ ಮಾನಸ ಅಲ್ಲಿಗೆ ಹೋಗೋದು ಗ್ಯಾರಂಟಿ ಅಂತಿವೆ ಮೂಲಗಳು. ಈ ಬಾರಿ ಅಚ್ಚರಿಯ ಹೆಸರು ಅಂದ್ರೆ ರವಿಚಂದ್ರನ್ ಪುತ್ರ ತ್ರಿವಿಕ್ರಮ್ ರದ್ದು. ಕೆಲ ಸಿನಿಮಾಗಳನ್ನ ಮಾಡಿ ಬ್ರೇಕ್ ಆಗಿ ಕಾಯ್ತಾ ಇರುವ ತ್ರಿವಿಕ್ರಮ್ ಸೀಸನ್ ಹನ್ನೊಂದರ ಸ್ಪರ್ಧೆ ಆಗ್ಲಿತ್ತಾ ಇರುತ್ತೆ. ಬಿಗ್ ಬಾಸ್ ಮನೆಗೆ ಹೋಗುವವರ ಪಟ್ಟಿಯಲ್ಲಿ ಇವರ ಹೆಸರು ಕೂಡ ಭರ್ಜರಿಯಾಗಿ ಓಡಾಡ್ತಿದೆ. ಸದ್ಯ ಕಿರುತೆರೆಯಲ್ಲಿ ಸಾಕಷ್ಟು ಬ್ಯುಸಿಯಾಗಿರುವ ತಂದೆಯ ಹಾದಿಯನ್ನೇ ತ್ರಿವಿಕ್ರಮ ತುಳಿಯಲಿದ್ದಾರೆ ಅನ್ನೋದು ಅವರ ಆಪ್ತರ ಅನಿಸಿಕೆ. ವಿಚಿತ್ರ ರೀಲ್ಸ್ ಕಾರಣದಿಂದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದ ಅಭಿಮಾನಿ ಬಳಗ ಹೊಂದಿರುವ ರೀಲ್ಸ್ ರೇಷ್ಮಾ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗೋದು ಪಕ್ಕಾ ಅಂತ. ಸದ್ಯ ಕಲರ್ಸ್ ವಾಹಿನಿಯ ಕಾಮಿಡಿ ಶೋನಲ್ಲಿ ಭಾಗಿಯಾಗಿರುವ ರೇಷ್ಮಾ ವಿಚಿತ್ರ ಮ್ಯಾನರಿಸಂ ಕಾರಣದಿಂದಾಗಿ ಗಮನ ಸೆಳೀತಾ ಇದ್ದಾರೆ. ಕಳೆದ ವರ್ಷವೇ ರೇಷ್ಮಾ ಬಿಗ್ ಬಾಸ್ ಮನೆಯಲ್ಲಿ ಇರಲಿದ್ದಾರೆ ಅಂತ ಹೇಳಲಾಗಿತ್ತು. ಆದ್ರೆ ಅದು ಸಾಧ್ಯ ಆಗಿರಲಿಲ್ಲ. ಈ ಬಾರಿ ಹೋಗೋದು ಪಕ್ಕಾ ಎನ್ನಲಾಗ್ತಾ ಇದೆ. ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ, ಧಾರಾವಾಹಿಗಳಲ್ಲೂ ಕಾಣಿಸಿಕೊಂಡಿರುವ ನಟಿ ಅಶ್ವಿನಿ ಗೌಡಗೆ ಚಾನೆಲ್ನಿಂದ ಬುಲಾವ್ ಬಂದಿದೆ ಅಂತೆ. kannada ಹೋರಾಟಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಅಶ್ವಿನಿ ಗೌಡ ಈಗಾಗಲೇ ಬ್ಯಾಗ್ ರೆಡಿ ಮಾಡ್ಕೋತಿದ್ದಾರೆ ಅಂತಾರೆ ಅವರ ಆಪ್ತರು. ಇವರ ಜೊತೆ ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ, ಶನಿ ಧಾರಾವಾಹಿ ಖ್ಯಾತಿಯ ಸುನಿಲ್, ಮಜಾ ಭಾರತ ಖ್ಯಾತಿಯ Raghavendra, YouTuber Varsha Kaveri, comedy show ಖ್ಯಾತಿಯ ಜಗ್ಗಪ್ಪ ಮತ್ತು ಸುಷ್ಮಿತಾ, ನಟಿ ಭವ್ಯ ಗೌಡ ಮತ್ತು ಮೋಕ್ಷ ಪೈ ಇರಲಿದ್ದಾರಂತೆ. ಎಷ್ಟೊಂದು ಹೆಸರುಗಳು ಈ ಬಾರಿ ಓಡಾಡ್ತಾ ಇದೆ. ಜೊತೆಗೆ ಇಬ್ಬರು ನ್ಯೂಸ್ ಆಂಕರ್ ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವು ಯಾವ ವಾಹಿನಿಯಿಂದ ಕೂಡ ಅಧಿಕೃತವಾಗಿ ಬಂದಿರೋ ಮಾಹಿತಿಗಳಲ್ಲ, ಅಲ್ಲಲ್ಲಿ ಹರಿದಾಡ್ತಾ ಇರೋ ಸುದ್ದಿಗಳು. ಯಾರೆಲ್ಲ ಮನೆಗೆ ಹೋಗ್ಲಿದ್ದಾರೆ ಅನ್ನೋ ಪಕ್ಕಾ ಮಾಹಿತಿ ಅಕ್ಟೋಬರ್ನಲ್ಲಿ ಗೊತ್ತಾಗ್ಲಿದೆ. Film bureau, Public T V.